ಶಕುನಗಳಲ್ಲಿ ಒಳ್ಳೆಯದು ಇರುತ್ತದೆ, ಕೆಟ್ಟದ್ದು ಇರುತ್ತದೆ. ನಮ್ಮ ಶಾಸ್ತ್ರಗಳಲ್ಲಿ ಹೇಳಿರುವ ಯಾವುದೇ ವಸ್ತು ಆಗಲಿ ಪ್ರಾಣಿ ಆಗಲಿ ಅದು ಎಲ್ಲಿ ಮತ್ತು ಹೇಗೆ ಕಾಣಿಸುತ್ತದೆ ಎಂಬು ಎನ್ನುವುದರ ಮೇಲೆ ಶಕುನಗಳು ನಿರ್ಧಾರವಾಗುತ್ತದೆ ಎಂದು ಶಕುನಶಾಸ್ತ್ರ ಪಂಡಿತರು ಹೇಳುತ್ತಾರೆ. ಆ ಶಕುನಗಳನ್ನು ತಿಳಿಸುವ ಜೀವಿಗಳಲ್ಲಿ ಈ ಹಲ್ಲಿ ಕೂಡ ಒಂದು. ಬಹಳ ಮಂದಿ ಹಲ್ಲಿಯನ್ನು ನೋಡಿ ಭಯ ಬೀಳುತ್ತಾರೆ. ನಿಜ ಹೇಳಬೇಕೆಂದರೆ ಹಲ್ಲಿಯು ಅಷ್ಟೊಂದು ಭಯ ಬೀಳುವ ಜೀವಿ ಅಲ್ಲ. ಆದರೆ ಹಲ್ಲಿ ನಮ್ಮ ಜೀವನದಲ್ಲಿ ಕೆಲವೊಂದು ಒಳ್ಳೆಯದು ನಡೆಯುತ್ತದೆ ಎಂದು ತಿಳಿಸುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಹಲ್ಲಿ ಕಾಣಿಸುವ ಸಂದರ್ಭ ಮತ್ತು ನಮ್ಮ ದೇಹದ ಮೇಲೆ ಎಲ್ಲಿ ಬಿದ್ದಿದ್ದು ಎಂಬ ಅಂಶವನ್ನು ಆಧರಿಸಿ ವಿವಿಧ ರೀತಿಯ ಅದೃಷ್ಟ ಇರುತ್ತದೆ. ಹಾಗೆ ಮನೆಯ ಪೂಜಾ ಮಂದಿರದಲ್ಲಿ ದೇವರ ಫೋಟೋ ಹಿಂದೆ ಹಲ್ಲಿಗಳು ತಿರುಗಾಡುತ್ತಾ ಇರುತ್ತವೆ. ಇದು ಶುಭವಾ ಅಥವಾ ಅಶುಭವಾ? ದೇವರ ಫೋಟೋ ಹಿಂದೆ ಹಲ್ಲಿ ಇದ್ದರೆ ಏನು ಸೂಚನೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ಹಲ್ಲಿಯು ಮೇಲಿನಿಂದ ನಿಮ್ಮ ಮೇಲೆ ಬಿದ್ದರೆ ಅದು ಶುಭ ಸಂಕೇತವೆಂದು ಭಾವಿಸಬೇಕು. ಪುರಾಣದ ಪ್ರಕಾರ ನಿಮಗೆ ಮತ್ತಷ್ಟು ಸಂಪತ್ತು ಲಭಿಸುತ್ತದೆ. ಹಲ್ಲಿ ನಿಮ್ಮ ಕತ್ತಿನ ಭಾಗದಲ್ಲಿ ಬಿದ್ದರೆ ನಿಮ್ಮ ಶತ್ರುಗಳು ನಾಶವಾಗುತ್ತಾರೆ ಮತ್ತು ನಿಮಗೆ ಒಳ್ಳೆಯದಾಗುತ್ತದೆ. ಆದರೆ ಈ ಹಲ್ಲಿ ಬೀಳುವುದು ಕಾಕತಾಳೀಯವಾಗಿರಬೇಕು ಅಥವಾ ಆಕಸ್ಮಿಕವಾಗಿ ಬೀಳಬೇಕು. ಹಾಗಂತ ಬಲವಂತವಾಗಿ ಹಲ್ಲಿಯನ್ನು ಮೈಮೇಲೆ ಬೀಳಿಸಿಕೊಳ್ಳಬಾರದು. ಹಲ್ಲಿ ನಿಮ್ಮ ತಲೆ ಮೇಲೆ, ಕೆಳಗೆ ತುಟಿಗಳ ಮೇಲೆ, ತೊಡೆಯ ಮೇಲೆ, ಹೊಕ್ಕಳ ಮೇಲೆ ಮತ್ತು ಮೊಳಕಾಲಿನ ಮೇಲೆ ಬಿದ್ದರೆ ಅದು ಶುಭ ಸಂಕೇತವೆಂದು ಶಕುನಶಾಸ್ತ್ರ ಹೇಳುತ್ತಿದೆ. ಇದರಿಂದ ನಿಮ್ಮ ಸಂಪತ್ತು ವೃದ್ಧಿಯಾಗುತ್ತದೆ. ಹಲ್ಲಿಯು ಅಪ್ಪಿತಪ್ಪಿಯೂ ನಿಮ್ಮ ಕಣ್ಣುಗಳ ಮೇಲೆ ಬಿದ್ದರೆ ಅದು ಅಶುಭ, ನಿಮ್ಮ ಸಂಪತ್ತು ಕಡಿಮೆಯಾಗುತ್ತದೆ. ಹಾಗೆ ನೀವು ಮನೆಯೊಳಗೆ ಬರುತ್ತಾ ಕೂಗಿದರೆ ಅಥವಾ ಲಚಗುಟ್ಟಿದರೆ ಅದು ನಿಮ್ಮ ಶುಭ ಸಂಕೇತ. ನಿಮಗೆ ಅತಿ ದೊಡ್ಡ ಮೊತ್ತದಲ್ಲಿ ಹಣ ಬರುತ್ತದೆ. ಆದರೆ ಹಲ್ಲಿಯು ನಿಮ್ಮ ಎಡಭಾಗದ ಭುಜದ ಮೇಲೆ ಬಿದ್ದರೆ ನಿಮ್ಮ ಮನೆಯ ಕುಟುಂಬ ಸದಸ್ಯರ ಮಧ್ಯೆ ವಿವಾದಗಳು ಮತ್ತು ಒಳಜಗಳಗಳು ನಡೆಯುವ ಸೂಚನೆಗಳು ಎಂದು ಹೇಳುತ್ತಾರೆ. ನೀವು ಪೂರ್ವ, ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳ ಕಡೆ ಹೋಗಬೇಕಾದರೆ ನಿಮ್ಮ ಹಲ್ಲಿಯ ಶಬ್ದ ಕೇಳಿಸಿದರೆ ನೀವು ಕೈಗೊಂಡಂತಹ ಕೆಲಸಗಳು ಪೂರ್ತಿಯಾಗಿ ಲಾಭವು ಪ್ರಾಪ್ತಿಯಾಗುತ್ತದೆ ಮತ್ತು ಉನ್ನತ ಉನ್ನತ ಸ್ಥಾನಕ್ಕೆ ಹೋಗುತ್ತೀರಾ ಎಂದು ಹೇಳುತ್ತಾರೆ. ಈಶಾನ್ಯ ದಿಕ್ಕಿನಿಂದ ಹಲ್ಲಿ ಮನೆಯೊಳಗೆ ಬಂದರೆ ಅದು ಶುಭ ಸೂಚಕ. ಅದನ್ನು ಮನೆಯಲ್ಲಿರುವಂತೆ ನೋಡಿಕೊಳ್ಳಿ. ಅದರಿಂದ ಬಹಳಷ್ಟು ಲಾಭಗಳು ಆಗುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಸ್ನೇಹಿತರೆ, ನಾವು ನಮ್ಮ ಮನೆಗಳಲ್ಲಿ ಹಲ್ಲಿ ಕಾಣಿಸಿದರೆ ಸಾಕು ಹಲ್ಲಿ ಕಾಣಿಸಿದರೆ ಸಾಕು, ಇದು ಅಸಹ್ಯ ಎಂದು ಫೀಲ್ ಆಗುತ್ತೇವೆ ಮತ್ತು ಅದೊಂದು ಸಮಸ್ಯೆ ಎಂದು ಫೀಲ್ ಆಗುತ್ತೇವೆ. ಹಲ್ಲಿಗಳು ಮನೆಯಲ್ಲಿ ಇರುವುದು ಮತ್ತು ತಿರುಗಾಡುವುದನ್ನು ಯಾರೂ ಕೂಡ ಇಷ್ಟಪಡುವುದಿಲ್ಲ. ಹಲ್ಲಿಗಳು ಮನೆಯಲ್ಲಿ ತಿರುಗಾಡುತ್ತಿದ್ದರೆ ಕೆಲವು ಆಶ್ಚರ್ಯಕರ ಸಂಕೇತಗಳನ್ನು ಕೊಡುತ್ತವೆ ಎಂದು ಶಕುನಶಾಸ್ತ್ರ ಹೇಳುತ್ತದೆ.
ಹಲ್ಲಿಗಳಲ್ಲಿ ಭವಿಷ್ಯದ ಬಗ್ಗೆ ಕೆಲವು ಸೂಚನೆಗಳು ಮೊದಲೇ ತಿಳಿದಿರುತ್ತವಂತೆ. ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ನಮ್ಮ ಶಾಸ್ತ್ರ ಪುರಾಣಗಳಲ್ಲಿ ಕೂಡ ಹಲ್ಲಿಗಳ ಬಗ್ಗೆ ಉಲ್ಲೇಖವಿದೆ. ಮನುಷ್ಯರು ಕೂಡ ಊಹಿಸಲಾರದ ವಿಷಯಗಳನ್ನು ಈ ಹಲ್ಲಿಗಳು ಊಹಿಸುತ್ತವೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ಹಲ್ಲಿಗಳು ಕೂಡ ಇತರ ಪ್ರಾಣಿಗಳ ಹಾಗೆ ಮೆಸೆಂಜರ್ಗಳ ಹಾಗೆ ವ್ಯವಹರಿಸುತ್ತವೆ. ಯಾವುದಾದರೂ ವಿಪತ್ತು ಸಂಭವಿಸಬಹುದು ಎಂಬ ವಿಷಯವನ್ನು ಕೆಲವು ಪ್ರಾಣಿಗಳು ಅವುಗಳಿಗೆ ಇರುವ ಸೆನ್ಸಿಟಿವ್ ಪವರ್ ಮೂಲಕ ಕಂಡುಹಿಡಿಯುತ್ತವೆ. ಹಾಗೆ ಈ ಹಲ್ಲಿಗಳು ಕೂಡ ಕೆಲವು ಸಂದರ್ಭಗಳಲ್ಲಿ ಕಮ್ಯುನಿಕೇಟ್ ಆಗುತ್ತವೆ. ನೀವು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಎರಡು ಹಲ್ಲಿಗಳು ಒಂದೇ ಕಡೆ ಸೇರಿ ಜಗಳವಾಡುತ್ತಿದ್ದರೆ ನೀವು ಪ್ರೀತಿಸುವ ವ್ಯಕ್ತಿಯಿಂದ ದೂರವಾಗುತ್ತಿದ್ದೀರಾ ಎಂದು ಇದು ಸೂಚಿಸುತ್ತದೆ. ಗೃಹ ಪ್ರವೇಶದ ಸಮಯದಲ್ಲಿ ಸತ್ತು ಹೋದ ಹಲ್ಲಿ ಕಾಣಿಸಿದರೆ ಆ ಮನೆಯಲ್ಲಿ ಇರುವವರೆಗೂ ಅನಾರೋಗ್ಯ ಸಮಸ್ಯೆಗಳು ಬರಬಹುದು ಎಂದು ಎಚ್ಚರಿಸಲು ಎಚ್ಚರಿಕೆಯನ್ನು ನೀಡುತ್ತದೆ. ಹಗಲಿನ ಸಮಯದಲ್ಲಿ ಹಲ್ಲಿಯ ಶಬ್ದವನ್ನು ಕೇಳಿದರೆ ಅದು ಅಶುಭ ಅಲ್ಲ, ಅದಕ್ಕೆ ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ಹಾಗೆ ಮದುವೆಯಾದ ಮಹಿಳೆಯ ಮೇಲೆ ಹಲ್ಲಿ ಬಿದ್ದರೆ ಅವರು ಬೇಗ ಗರ್ಭವತಿ ಆಗುತ್ತಾರೆ ಎನ್ನುವ ಸೂಚನೆಯನ್ನು ನೀಡುತ್ತದೆ. ಒಂದು ವೇಳೆ ನೀವು ಯಾವುದಾದರೂ ಸಮಸ್ಯೆಗಳನ್ನು ಪರಿಹರಿಸಬೇಕಾದರೆ ನೀವು ಮನೆ ನೀವು ಹಲ್ಲಿಗಳನ್ನು ನೋಡಿದ್ದೀರಿ ಎಂದರೆ ಆಗ ನೀವು ನಿಮ್ಮನ್ನು ನೀವು ಆ ಸಮಸ್ಯೆಯಿಂದ ಪರಿಹರಿಸದೆ ಬಿಟ್ಟು ಬಿಡಬೇಕು. ಹಾಗೆ ಅದರಿಂದ ಹೊರಗಡೆ ಬಂದು ಬಿಡಬೇಕು. ಇಲ್ಲವಾದರೆ ಸಮಸ್ಯೆಗಳು ಎದುರಾಗುತ್ತವೆ ಎಂಬುದನ್ನು ಸೂಚಿಸುತ್ತದೆ. ನೀವು ಹೋಗುತ್ತಿರುವಾಗ ಹಲ್ಲಿ ಅಡ್ಡ ಬಂದರೆ ನೀವು ಸರಿಯಾಗಿ ನಿನ್ನೆ ನಿದ್ದೆ ಮಾಡುತ್ತಿಲ್ಲ ಮತ್ತು ಮುಂದೆ ಬರುವ ನಿಮ್ಮ ಅನಾರೋಗ್ಯವನ್ನು ಸೂಚಿಸುತ್ತದೆ. ಹಿಂದೂ ಶಾಸ್ತ್ರದ ಪ್ರಕಾರ ಪಾದದ ಮೇಲೆ ಹಲ್ಲಿ ಬಿದ್ದರೆ ಅದು ಅಶುಭದ ಸಂಕೇತ. ಹಲ್ಲಿಗಳು ಅರಚುತ್ತಾ ತಿರುಗಿದರೆ ನಿಮ್ಮ ಶಕ್ತಿ ಸಾಮರ್ಥ್ಯಗಳು ಕಡಿಮೆಯಾಗುತ್ತಿವೆ ಮತ್ತು ಯಾವುದೋ ಸಮಸ್ಯೆ ಎದುರಾಗುತ್ತಿದೆ ಎಂದು ಅರ್ಥ. ಹಾಗೆ ಹಗಲಿನಲ್ಲಿ ನೀವು ಊಟ ಮಾಡಬೇಕಾದರೆ ಹಲ್ಲಿಯ ಶಬ್ದ ನಿಮಗೆ ಕೇಳಿಸಿದರೆ ಅತಿ ಬೇಗ ಯಾವುದಾದರೂ ಶುಭ ವಾರ್ತೆಯನ್ನು ಕೇಳುತ್ತೀರಾ ಎಂದು ಅರ್ಥ. ಹಣೆಯ ಮೇಲೆ ಹಲ್ಲಿ ಬಿದ್ದರೆ ಶುಭ ಸಂಕೇತ. ಇದು ಆಸ್ತಿ ಕೂಡಿ ಬರುತ್ತದೆ ಎಂಬುದರ ಸಂಕೇತವಾಗಿರಬಹುದು. ಅದೇ ರೀತಿ ಮನೆಯ ಪೂಜಾ ಮಂದಿರದಲ್ಲಿ ದೇವರ ಫೋಟೋ ಹಿಂದೆ ತಿರುಗಾಡುತ್ತಿದ್ದರೆ ಯಾವುದಾದರೂ ದೋಷಗಳು ಬರಬಹುದು ಎಂದು ಬಹಳ ಜನ ಭಯ ಭಯ ಬೀಳುತ್ತಿರುತ್ತಾರೆ. ಆದರೆ ಭಯ ಬೀಳುವ ಅಗತ್ಯ ಇಲ್ಲ. ತುಂಬಾ ಜನರು ಮನೆಯಲ್ಲಿ ದಿನವೂ ದೀಪಾರಾಧನೆ ಮಾಡುವುದಿಲ್ಲ. ಯಾವುದಾದರೂ ಹಬ್ಬ ಹರಿದಿನಗಳಲ್ಲಿ ಮಾತ್ರ ಹೆಚ್ಚಾಗಿ ಪೂಜೆಗಳನ್ನು ಮಾಡುತ್ತಿರುತ್ತಾರೆ. ನಿತ್ಯವೂ ದೀಪಾರಾಧನೆ ಮಾಡದೆ ಇರುವ ಮನೆಗಳಲ್ಲಿ ಹೆಚ್ಚಾಗಿ ಹಲ್ಲಿಗಳು ಕಾಣಿಸುತ್ತಿರುತ್ತವೆ. ನಿತ್ಯವೂ ದೀಪಾರಾಧನೆ ಮಾಡುವ ಮನೆಯಲ್ಲಿ ಕರ್ಪೂರ ಮತ್ತು ಊದುಗಡ್ಡಿಯ ವಾಸನೆಗೆ ವಾಸನೆಗೆ ಹಲ್ಲಿಗಳು ಕಾಣಿಸುವುದಿಲ್ಲ. ಬಹಳ ದಿನಗಳವರೆಗೂ ಪೂಜೆ ಮನ್ ಪೂಜಾ ಮಂದಿರವನ್ನು ಸ್ವಚ್ಛ ಮಾಡದೆ ಪ್ರತಿದಿನವೂ ಪೂಜೆ ಮಾಡದಿದ್ದಾಗ ಅಲ್ಲಿ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಇರುತ್ತವೆ. ಇವುಗಳನ್ನು ತಿನ್ನಲು ಆ ಹಲ್ಲಿಗಳು ಅಲ್ಲಿ ಬರುತ್ತವೆ ಅಷ್ಟೇ.
ಅದು ಯಾವುದೇ ರೀತಿಯ ಕೆಟ್ಟ ಸೂಚನೆಯಲ್ಲ ಎಂದು ಹೇಳುತ್ತಾರೆ. ಒಂದು ವೇಳೆ ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ಹೆಚ್ಚಾಗಿ ಹಲ್ಲಿಗಳು ತಿರುಗಾಡುತ್ತಿದ್ದರೆ ಸ್ವಚ್ಛ ಮಾಡಿ. ಕರ್ಪೂರ ಮತ್ತು ಅರಿಶಿಣವನ್ನು ಬೆರೆಸಿದ ನೀರಿನಿಂದ ಪೂಜಾ ಮಂದಿರವನ್ನು ಒರೆಸಿ. ಆ ಕರ್ಪೂರದ ಸುವಾಸನೆಗೆ ಹಲ್ಲಿಗಳು ಹತ್ತಿರವೂ ಸುಳಿಯುವುದಿಲ್ಲ. ಆದಷ್ಟು ಸಮಯ ಮಾಡಿಕೊಂಡು ನಿತ್ಯವೂ ದೀಪಾರಾಧನೆ ಮಾಡುವುದನ್ನು ಪ್ರಯತ್ನಿಸಿ. ಹಾಗೆ ಮಾಡುವುದರಿಂದ ಹಲ್ಲಿಗಳು ಓಡಿ ಹೋಗುವುದಲ್ಲದೆ ಮನೆಯಲ್ಲಿ ಸುಖ ಶಾಂತಿಗಳು ಇರುತ್ತವೆ, ಪಾಸಿಟಿವ್ ಎನರ್ಜಿ ಉಂಟಾಗುತ್ತದೆ. ಹಾಗೆಯೇ ಸಾಲ ಬಾಧೆಗಳು, ಆರ್ಥಿಕ ಸಮಸ್ಯೆಗಳು ಮತ್ತು ಗಂಡ ಹೆಂಡತಿಯ ನಡುವೆ ಜಗಳಗಳು ಆಗುವುದಿಲ್ಲ. ಪ್ರತಿದಿನವೂ ಆರಾಧನೆ ಮಾಡುವ ಮನೆಗಳಿಗೆ ಲಕ್ಷ್ಮೀ ದೇವಿಯು ಬರುತ್ತಾಳೆ. ಪ್ರತಿದಿನವೂ ಆರಾಧನೆ ಮಾಡುವ ಮನೆಯೊಳಗೆ ಲಕ್ಷ್ಮೀ ದೇವಿಯು ಬರುತ್ತಾಳೆ. ಒಂದು ವೇಳೆ ನೀವು ಪೂಜೆ ಮಾಡಿದ ನಂತರವೂ ಹಲ್ಲಿಗಳು ಆ ಫೋಟೋಗಳ ಮೇಲೆ ಕಾಣಿಸಿದರೆ ಅದು ಅತ್ಯಂತ ಶುಭ ಸೂಚಕ ಎಂದು ಹೇಳುತ್ತದೆ ಶಕುನಶಾಸ್ತ್ರ. ನಿಮಗೆ ಅಧಿಕ ಮಟ್ಟದಲ್ಲಿ ಧನಲಾಭವಾಗುತ್ತದೆ ಎಂದು ಮತ್ತು ನೀವು ಕೈಗೊಳ್ಳುವಂತಹ ಕೆಲಸಗಳು ಪೂರ್ತಿಯಾಗುತ್ತವೆ. ಅಷ್ಟೇ ಅಲ್ಲದೆ ಸುಖ ಸುಮ್ಮನೆ ಭಯ ಬೀಳುವ ಅಗತ್ಯವಿಲ್ಲವೆಂದು ಪಂಡಿತರು ಹೇಳುತ್ತಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಇದೇ ತರ ವಿಡಿಯೋಗಳಿಗಾಗಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.